ಹರೇ ಕೃಷ್ಣ, ಎಲ್ಲರಿಗೂ ನಮಸ್ಕಾರ ಹೇಳ್ತಾ ಇವತ್ತು ದೋಸೆ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ನಾನು ಲೋಟದಲ್ಲಿ ಈಗ ಲೋಟ ತೋರಿಸಿದ್ನಲ್ಲ, ಆ ಲೋಟದಲ್ಲಿ ನಾನು 3 ಲೋಟ ಅಕ್ಕಿ ತೊಗೊಳ್ತಾ ಇದ್ದೀನಿ. ದಪ್ಪಕ್ಕಿ, ಹಂಸ ಅಕ್ಕಿ ಅಂತ ಕರೀತಾರಲ್ವ ಅದು. ಈಗ ಒಂದು ಲೋಟ ನಾನು ಅಲ್ಲೇ ಪಾತ್ರೆಯಲ್ಲಿ ಹಾಕಿದ್ದೀನಿ. ಈಗ ಇನ್ನೊಂದು ಲೋಟ ಹಾಕ್ತಾಯಿದ್ದೀನಿ. ಮತ್ತೊಂದು ಲೋಟ ಹಾಕೋಣ. ಒಟ್ಟು ನಾನು 3 ಲೋಟ ತೊಗೊಂಡಿದ್ದೀನಿ. ಆಮೇಲೆ ಟೀ ಕುಡಿಯೋ ಲೋಟದಲ್ಲಿ ಅರ್ಧ ಲೋಟ ಮೆಂತ್ಯ ತೊಗೊಂಡಿದ್ದೀನಿ ನೋಡಿ, ಈ ಲೋಟದಲ್ಲಿ. ಮತ್ತು ಅದೇ ಲೋಟದಲ್ಲಿ ಒಂದು ಲೋಟ ಹೆಸರುಬೇಳೆ ತೊಗೊಂಡಿದ್ದೀನಿ. ಈ ಲೋಟದಲ್ಲಿ, ದೊಡ್ಡ ಲೋಟದಲ್ಲಿ 3 ಲೋಟ ಅಕ್ಕಿ, ಈ ಲೋಟದಲ್ಲಿ ಅರ್ಧ ಲೋಟ ಮೆಂತೆ, ಒಂದು ಲೋಟ ಹೆಸರುಬೇಳೆ ಮತ್ತು ಇನ್ನೊಂದು ಲೋಟ ಉದ್ದಿನಬೇಳೆ ತೊಗೋಣ. ನೋಡಿ, ಅದೇ ಲೋಟದಲ್ಲಿ ನಾನು ಒಂದು ಲೋಟ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಈ ಲೋಟದಲ್ಲಿ ಅಕ್ಕಿ, ಈ ಲೋಟದಲ್ಲಿ ಮೆಂತೆ, ಉದ್ದಿನಬೇಳೆ, ಹೆಸರುಬೇಳೆ ಹಾಕಿದ್ದೀನಿ. ಈಗ ನೀರು ಹಾಕ್ಬಿಟ್ಟು ಚೆನ್ನಾಗಿ ತೊಳೆಯೋಣ ಇದನ್ನು ಒಂದು 3 ಟೈಮು. ಈಗ ಇದನ್ನು ನೀರೆಲ್ಲ ಚೆಲ್ಲೋಣ. ಮತ್ತು ಇನ್ನೊಮ್ಮೆ ನೀರು ಹಾಕ್ಬಿಟ್ಟು ಕ್ಲೀನ್ ಮಾಡ್ಕೋಣ ಇದನ್ನು. ಈಗಾಗಲೇ ನಾನು 3 ಸಲನೂ ಅದೆಲ್ಲ ಚೆನ್ನಾಗಿ ತೊಳೆದಿದ್ದೀನಿ. ಒಂದು ಪ್ಲೇಟ್ ಮುಚ್ಚಿಬಿಟ್ಟು ನೆನೆಯಕ್ಕೆ ಬಿಟ್ಬಿಡೋಣ. 4 ಗಂಟೆ ಇದು ನೆನೆಯಕ್ಕೆ ಬಿಡಬೇಕು. ಈಗ ನೋಡಿ, ಇದೆಲ್ಲ ಚೆನ್ನಾಗಿ ನೆಂದಿದೆ. ಬೆಳಗ್ಗೆನೇ ನಾವು ನೆನೆಸ್ಬಿಟ್ರೆ ಸಂಜೆ ಅಷ್ಟೊತ್ತಿಗೆ ಇದೆಲ್ಲ ನೆನ್ಕೊಳ್ಳುತ್ತೆ. ನಾನು ಯಾವ ಲೋಟದಲ್ಲಿ ಅಕ್ಕಿ ತೊಗೊಂಡಿದ್ನೋ ಅದೇ ಲೋಟದಲ್ಲಿ ಒಂದು ಲೋಟ ನಾನು ಅವಲಕ್ಕಿ ಹಾಕ್ತಾಯಿದ್ದೀನಿ.
ಅವಲಕ್ಕಿ ಕೂಡ ಚೆನ್ನಾಗಿ ತೊಳ್ಕೊಂಬಿಡೋಣ. ತುಂಬ ರುಚಿಯಾಗತ್ತೆ ಈ ಥರ ಒಂದು ದೋಸೆ ಮಾಡಿಕೊಂಡ್ರೆ. ಒಂದೊಂದು ಸಲ ಅವಲಕ್ಕಿಯಲ್ಲಿ ಚಿಕ್ಕ ಚಿಕ್ಕ ಧೂಳಿರುತ್ತೆ, ಅದಕ್ಕೆ ಚೆನ್ನಾಗಿ ತೊಳಿತಾ ಇದ್ದೀನಿ ನಾನು ಇದನ್ನು. ಅವಲಕ್ಕಿ ಒಂದು ಸಲ ತೊಳೆದ್ರೆ ಸಾಕು. ಮತ್ತು ನೀರು ಹಾಕಿ ಒಂದು 5 ನಿಮಿಷ ನಾವು ಅದನ್ನು ನೆನೆಯೋಕೆ ಬಿಟ್ಬಿಡೋಣ ನೀರಲ್ಲಿ. ಈಗ ಇದು 5 ನಿಮಿಷ ಆಗಿದೆ. ಆಗಲೇ ನಾವು ಅಕ್ಕಿ, ಮೆಂತೆ, ಹೆಸರುಬೇಳೆ, ಉದ್ದಿನಬೇಳೆ ಎಲ್ಲ ನೆನೆಸಿದ್ವಲ್ಲ, ಈ ಅವಲಕ್ಕಿನ ಕೂಡ ಅದರಲ್ಲೇ ಮಿಕ್ಸ್ ಮಾಡಿಬಿಡೋಣ. ಈಗ ನೋಡಿ, ಆ ನೀರಲ್ಲಿ ಹಾಕಿದ್ದೀನಿ ನಾನು ಅವಲಕ್ಕಿ. ಈಗ ಮತ್ತೆ ನಾನು ಮಂಡಕ್ಕಿ ಕೂಡ ಹಾಕ್ತಾಯಿದ್ದೀನಿ. ನಾನು ಯಾವ ಲೋಟದಲ್ಲಿ ಅಕ್ಕಿ ತೊಗೊಂಡಿದ್ನೋ ಆ ಲೋಟದಲ್ಲಿ 3 ಲೋಟ ಮಂಡಕ್ಕಿ ಹಾಕ್ತಾಯಿದ್ದೀನಿ. ಮಂಡಕ್ಕಿ ಕೂಡ ಚೆನ್ನಾಗಿ ನೀರಲ್ಲಿ ತೊಳೆಯೋಣ. ಮಂಡಕ್ಕಿಯಲ್ಲೂ ಒಂದೊಂದು ಸಲ ಚಿಕ್ಕ ಚಿಕ್ಕ ಧೂಳು ಇರುತ್ತೆ, ನೀರಲ್ಲಿ ಚೆನ್ನಾಗಿ ತೊಳೆದ್ಬಿಟ್ರೆ ಆ ಧೂಳೆಲ್ಲ ಕೆಳಗಡೆ ಹೋಗುತ್ತೆ. ಇದು ಕೂಡ ಒಂದು 3 ನಿಮಿಷ ನೀರಲ್ಲೇ ನೆನೆಲಿ. ಇನ್ನು ಸ್ವಲ್ಪ ನೀರು ಹಾಕೋಣ, ನೀರು ಸಾಲದು ಅನ್ನಿಸ್ತಾ ಇದೆ ಇದಕ್ಕೆ. ನಾವು ಈ ರೀತಿಯಾಗಿ ನೀರಲ್ಲಿ ಹಿಂಗೆ ಚೆನ್ನಾಗಿ ಇದು ತೊಳೆದು ಬಿಟ್ರೆ ಧೂಳೆಲ್ಲ ಕೆಳಗಡೆ ಹೋಗುತ್ತೆ. ಆಗಲೇ ಅವಲಕ್ಕಿ ಹಾಕಿದ್ನಲ್ಲ, ಅದು ಕೂಡ ಚೆನ್ನಾಗಿ ನೆಂದಿದೆ. ಈಗ ಮಂಡಕ್ಕಿ ಕೂಡ ನೆಂದಿದೆ, ಅದನ್ನು ಅಕ್ಕಿಯಲ್ಲೆಲ್ಲ ಹಾಕ್ಬಿಡೋಣ. ನೋಡಿ ಎಷ್ಟು ಕಸ ಇದೆ ನೀರಲ್ಲಿ. ನೋಡಿ ಈಗೆಲ್ಲ ಅವಲಕ್ಕಿ ಮಂಡಕ್ಕಿ ಎಲ್ಲ ನೆಂದಿರೋದು ರೆಡಿಯಾಗಿದೆ. ಈಗ ಇದನ್ನು ಸಣ್ಣಕ್ಕೆ ರುಬ್ಬಿಡೋಣ ನಾವು ಮಿಕ್ಸರ್ ಜಾರಲ್ಲಿ ಹಾಕ್ಬಿಟ್ಟು. ಬೆಳಗ್ಗೆ ಇದನ್ನು ನೆನೆಸಿದ್ದೀವಿ, ಸಂಜೆ ಎಲ್ಲ ರುಬ್ಬಿ ಇಟ್ಬಿಡೋಣ. ಸ್ವಲ್ಪ ನೀರು ಹಾಕೋಣ ಇದಕ್ಕೆ, ನೀರು ಹಾಕಿ ರುಬ್ಬೋಣ.
ಇದು ರೆಡಿಯಾಗಿದೆ. ಒಂದು ಸಲ ನೋಡಿ, ಇದು ನುಣ್ಣಗಾಗಿದೆ ನೋಡಿ ಈ ಥರ. ಇದನ್ನು ಒಂದು ಪಾತ್ರೆಯಲ್ಲಿ ಹಾಕ್ಬಿಡೋಣ ನಾವೀಗ. ಇನ್ನೂ ಸ್ವಲ್ಪ ಇದೆಯಲ್ಲ, ಅದು ರುಬ್ಕೊಂಬಿಡೋಣ. ಈ ರೀತಿಯಾಗಿ ನಾವು ರುಬ್ಬಿಟ್ಟು ಒಂದು ಹಿಟ್ಟು ರೆಡಿ ಮಾಡಿ ಇಟ್ಕೊಂಡ್ರೆ ದೋಸೆನೂ ಮಾಡ್ಕೋಬೋದು. ಈರುಳ್ಳಿ ದೋಸೆ, ಸೆಟ್ ದೋಸೆ, ಮಸಾಲೆ ದೋಸೆ, ಪಡ್ಡು ಕೂಡ ಹಾಕ್ಕೋಬೋದು ನಾವಿದರಲ್ಲಿ. ತುಂಬ ರುಚಿಯಾಗಿರುತ್ತೆ. ಇದು ರುಬ್ಕೊಂಬಿಡೋಣ ಈಗ. ಈಗ ರುಬ್ಬಿದಾಗಿದೆ, ಅದು ಕೂಡ ಪಾತ್ರೆಯಲ್ಲಿ ಹಾಕ್ಬಿಡೋಣ. ಸ್ವಲ್ಪ ಉಪ್ಪು ಹಾಕೋಣ, ರುಚಿ ನೋಡಿ ಹಾಕ್ಕೊಳ್ಳಿ. ಸ್ವಲ್ಪ ಉಪ್ಪಿನ ಮೇಲೆ ನಾನು ನೀರು ಹಾಕ್ತಾಯಿದ್ದೀನಿ. ಈಗ ಒಂದು ಪ್ಲೇಟ್ ಮುಚ್ಚಿಬಿಡೋಣ.
Okay.
ನಾವು ಸಂಜೆ ಅಷ್ಟೊತ್ತಿಗೆ ಇದು ರುಬ್ಬಿಟ್ಬಿಟ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ರೆಡಿ ಆಗುತ್ತಿದು. ನೋಡಿ, ನಾನು ನೆನ್ನೆ ರುಬ್ಬಿಟ್ಟಿದ್ದೆ. ಈಗ ಬೆಳಗ್ಗೆ ಇದು ಎಷ್ಟು ಚೆನ್ನಾಗಿ ಉಕ್ಕು ಬಂದಿದೆ, ಉಬ್ಬಿದೆ ದೋಸೆ ಹಿಟ್ಟು.
Yeah. Now if you analyze,
ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ.
I even though I can't give complete picture, maybe I can guide you like what we can do. If you go and see the reference period, so
ನೋಡಿ, ಈಗ ದೋಸೆಗೆ ಇದು ರೆಡಿಯಾಗಿದೆ.
here you are not doing any each and any data, right? So in data collection, they are giving option to reduce data. So
ಮಸಾಲೆ ದೋಸೆಗಂತೂ ತುಂಬ ಚೆನ್ನಾಗಿ ಬರುತ್ತೆ ಇದು ದೋಸೆ. ಇದಕ್ಕೆ ಸ್ವಲ್ಪ ನಾನು ಬೆಣ್ಣೆ ಹಾಕ್ತಾಯಿದ್ದೀನಿ.
ಈ ರೀತಿಯಾಗಿ ಹಿಟ್ಟನ್ನು ನಾವು ರೆಡಿ ಮಾಡಿ ಇಟ್ಕೊಂಡ್ರೆ ಫ್ರಿಜ್ಜಲ್ಲಿ ಯಾವಾಗ ಬೇಕಾಗ ದೋಸೆ ಹಾಕ್ಕೋಬೋದು. ನೋಡಿ, ಇದಕ್ಕೀಗ ಒಂದು ಪ್ಲೇಟ್ ಮುಚ್ಚಿಬಿಡೋಣ. ಈಗ ಗರಿ ಗರಿ ದೋಸೆ ತಿನ್ನೋದಕ್ಕೆ ರೆಡಿಯಾಗಿದೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸ್ರಿ, ಲೈಕ್ ಮಾಡಿ. ನೋಡಿ, ದೋಸೆ ಎಷ್ಟು ಗರಿ ಗರಿ ಕೆಂಪಗೆ ಎಷ್ಟು ಚೆನ್ನಾಗಿ ಬಂದಿದೆ. ಆಲೂಗಡ್ಡೆ ಪಲ್ಯ ಕಾಯಿ ಚಟ್ನಿ ಜೊತೆ ತುಂಬ ರುಚಿಯಾಗಿರುತ್ತೆ. ನಾವು ಈರುಳ್ಳಿ ದೋಸೆ, ಸೆಟ್ ದೋಸೆ ಕೂಡ ಮಾಡ್ಕೋಬೋದು, ಪಡ್ಡು ಕೂಡ ಮಾಡ್ಕೋಬೋದು ಈ ಥರ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡ್ರೆ. ಎಲ್ಲರಿಗೂ ನಮಸ್ಕಾರ.